ರಾತ್ರಿ ಆರೂವರೆ, ಹೆಚ್ಚಂದ್ರೆ ಏಳು ಗಂಟೆ ಒಳಗಡೆ ನಾವೇನ್ ತಿನ್ಬೇಕು? ಬೇಯಿಸಿರೋ ತರಕಾರಿ ತಿನ್ಬೋದು, ಸಿರಿಧಾನ್ಯಗಳ ಗಂಜಿ ಕುಡಿಬೋದು. ಹಣ್ಣು ತಿನ್ನೋದ್ರಿಂದ ನಿಮ್ಮ ಡಯಾಬಿಟಿಸ್ ಜಾಸ್ತಿ ಆಗೋದಿಲ್ಲ. ಹಣ್ಣಿನಲ್ಲಿರೋದು ಫ್ರಕ್ಟ್ರೋಸ್ ಸ್ವೀಟ್. ಸುಕ್ರೋಸ್ ಇಂದ ಶುಗರ್ ಜಾಸ್ತಿ ಆಗುತ್ತೆ ಹೊರತು ಫ್ರಕ್ಟ್ರೋಸ್ ಇಂದ ಶುಗರ್ ಜಾಸ್ತಿ ಆಗೋದಿಲ್ಲ. ಬ್ಲಡ್ ಶುಗರ್ ಅಂತಾರೆ ಹೊರತು ಬ್ಲಡ್ ಫ್ರಕ್ಟ್ರೋಸ್ ಅಂತ ಹೇಳೋದಿಲ್ಲ. ನಮಗೆ ಬಹಳ ದೊಡ್ಡ ಮಿಥ್ಯೆ ಇದೆ, ಹಣ್ಣು ತಿಂದ್ರೆ ಶುಗರ್ ಜಾಸ್ತಿ ಆಗುತ್ತೆ ಅಂತ. ದಯವಿಟ್ಟು ಅದನ್ನ ನಂಬಕ್ ಹೋಗ್ಬೇಡಿ, ಸುಳ್ಳು. ಹಣ್ಣು ತಿನ್ನೋದ್ರಿಂದ ಅದರಲ್ಲಿರ್ತಕ್ಕಂಥ ಎಂಜೈಮ್ಸ್ಗಳು, ಅದರಲ್ಲಿರ್ತಕ್ಕಂಥ ಜೀವಸತ್ವಗಳು, ಅದರಲ್ಲಿರ್ತಕ್ಕಂಥ ನೈಟ್ರಿಕ್ ಆಕ್ಸೈಡ್, ಅದರಲ್ಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ ಮತ್ತೆ ಪುನಃ ನಮ್ಮ ಆ ಒಂದು ಪ್ಯಾಂಕ್ರಿಯಾಸ್ ಅನ್ನ, ಬೀಟಾ ಸೆಲ್ಸ್ ಗಳನ್ನ ರೆಜುವಿನೇಷನ್ ಮಾಡ್ತವೆ. ಪ್ಯಾಂಕ್ರಿಯಾಸ್ ಅಂದ್ರೆ ಏನು? ಪ್ಯಾಂಕ್ರಿಯಾಸ್ ಅಂದ್ರೆ ಒಂದು ಫ್ಯಾಕ್ಟರಿ ಇದ್ದಂಗೆ. ಬೀಟಾ ಸೆಲ್ಸ್ ಅಂತ ಹೇಳಿ ಹೇಳಿದ್ರೇನು? ಅದರಲ್ಲಿರ್ತಕ್ಕಂಥ ಕೆಲಸಗಾರ ಇದ್ದಂಗೆ. ಆ ಒಂದು ಬೀಟಾ ಸೆಲ್ಸ್ ಗಳು ಉತ್ಪತ್ತಿ ಮಾಡ್ತಕ್ಕಂಥ ಪ್ರೊಡಕ್ಷನ್ ಯಾವುದು? ಅದೇ ಇನ್ಸುಲಿನ್. ಹೀಗೆ ಫ್ಯಾಕ್ಟ್ರಿನೂ ಸರಿಯಾಗಿರಬೇಕು, ಫ್ಯಾಕ್ಟ್ರಿಯಲ್ಲಿ ಪವರ್ ಸಪ್ಲೈ ಚೆನ್ನಾಗಿರಬೇಕು, ಕೆಲಸಗಾರರು ಚೆನ್ನಾಗಿರ್ಬೇಕು. ಅಂದ್ರೆ ಪ್ಯಾಂಕ್ರಿಯಾಸು ಸರಿಯಾಗಿರ್ಬೇಕು, ಬೀಟಾ ಜೀವಕೋಶಗಳು ಸರಿಯಾಗಿರ್ಬೇಕಂದ್ರೆ ನಾವು ನಮ್ಮ ಪ್ಯಾಂಕ್ರಿಯಾಸ್ ಮತ್ತು ಬೀಟಾ ಜೀವಕೋಶಗಳನ್ನ ರೆಜುವಿನೇಷನ್ ಮಾಡುವ ಆಹಾರಗಳನ್ನು ತಿನ್ನಬೇಕು. ಆ ರೆಜುವಿನೇಷನ್ ಮಾಡುವ ಆಹಾರಗಳು ಯಾವುದು ಅಂದ್ರೆ ಸೊಪ್ಪು, ತರಕಾರಿ, ಹಣ್ಣುಗಳು. ಅದಕ್ಕೆ ನೀವು ಆಹಾರದಲ್ಲಿ ಹೆಚ್ಚಾಗಿ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಬಳಸುವುದು. ಅದರ ಜೊತೆ ಜೊತೆಗೆ ನೀವು ರಾತ್ರಿ ಕೇವಲ ಸೊಪ್ಪು, ತರಕಾರಿ, ಹಣ್ಣುಗಳನ್ನೇ ಆಹಾರವಾಗಿ ಸೇವನೆ ಮಾಡೋದು. ಇದು ನಿಮ್ಮ ಲೈಫ್ ಸ್ಟೈಲಿನಿಂದ ನಿಮ್ಮ ಡಯಾಬಿಟಿಸ್ ಅನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಕ್ರಮ.